ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸುಸ್ವಾಗತ. ಭಗವಾನ್ ನರಸಿಂಹನ ಅವತಾರವು ಹಿಂದೂ ಪುರಾಣಗಳಲ್ಲಿ ಮಹತ್ವದ ಕಥೆಯಾಗಿದೆ. ಇದು ಕೆಟ್ಟದ್ದರ ಮೇಲೆ ಒಳ್ಳೆಯದ ವಿಜಯವನ್ನು ಸಂಕೇತಿಸುತ್ತದೆ. ಸರಳ ಮತ್ತು ಸಂಕ್ಷಿಪ್ತ ವಿವರಣೆ ಇಲ್ಲಿದೆ. ಹಿರಣ್ಯಕಶಿಪು ಎಂಬ ರಾಕ್ಷಸ ರಾಜನು ಬ್ರಹ್ಮನಿಂದ ವರವನ್ನು ಪಡೆದನು. ಅದು ಅವನನ್ನು ಮನುಷ್ಯ ಅಥವಾ ಮೃಗಗಳಿಂದ, ಒಳಾಂಗಣದಲ್ಲಿ ಅಥವಾ ಹೊರಾಂಗಣದಲ್ಲಿ, ಹಗಲಿನಲ್ಲಿ ಅಥವಾ ಯಾವುದೇ ಆಯುಧದಿಂದ ಅಥವಾ ಭೂಮಿಯಲ್ಲಿ ಅಥವಾ ಯಾವುದೇ ಆಯುಧದಿಂದ ಕೊಲ್ಲಲು ಸಾಧ್ಯವಿಲ್ಲ ಎಂಬ ಸ್ಥಿತಿಯೊಂದಿಗೆ ಅವನನ್ನು ವಾಸ್ತವಿಕವಾಗಿ ಅವಿನಾಶಗೊಳಿಸಿದನು. ಆಕಾಶದಲ್ಲಿ ಅವನ ಮಗ ಪ್ರಹ್ಲಾದನು ಭಗವಾನ್ ವಿಷ್ಣುವಿನ ನಿಷ್ಠಾವಂತ ಅನುಯಾಯಿಯಾಗಿದ್ದನು. ಇದು ಹಿರಣ್ಯಕಶಿಪುಗೆ ಕೋಪವನ್ನು ಉಂಟುಮಾಡಿತು, ಏಕೆಂದರೆ ಎಲ್ಲರೂ ಅವನನ್ನು ಪೂಜಿಸಬೇಕೆಂದು ಅವನು ಬಯಸಿದನು. ವಿಷ್ಣುವಿನ ಮೇಲಿನ ಭಕ್ತಿಯಿಂದ ಪ್ರಹ್ಲಾದನನ್ನು ಕೊಲ್ಲಲು ಹಲವಾರು ಪ್ರಯತ್ನಗಳನ್ನು ಮಾಡಿದರೂ ಪ್ರಹ್ಲಾದನು ಅವೆಲ್ಲವನ್ನೂ ಉಳಿಸಿಕೊಂಡನು. ಅಂತಿಮವಾಗಿ ಪ್ರಹ್ಲಾದನ ಅಚಲವಾದ ಭಕ್ತಿಗೆ ಪ್ರತಿಕ್ರಿಯೆಯಾಗಿ ಭಗವಾನ್ ವಿಷ್ಣುವು ನರಸಿಂಹನ ಅರ್ಧ ಮನುಷ್ಯ ಅರ್ಧ ಸಿಂಹದ ಜೀವಿ ಮುಸ್ಸಂಜೆಯಲ್ಲಿ, ಇದು ಹಗಲು ರಾತ್ರಿಯೂ ಅಲ್ಲ, ಅಂಗಳದ ಹೊಸ್ತಿಲಲ್ಲಿ, ಒಳಾಂಗಣ ಅಥವಾ ಹೊರಾಂಗಣದಲ್ಲಿ ಅಲ್ಲ, ಮತ್ತು ಹಿರಣ್ಯಕಶಿಪುವನ್ನು ಅವನ ಮಡಿಲಲ್ಲಿ, ಆಕಾಶದಲ್ಲಾಗಲಿ ಅಥವಾ ಭೂಮಿಯಲ್ಲಾಗಲಿ ಇರಿಸಿಕೊಂಡು ಕೊಲ್ಲಲು ಅವನ ಸಿಂಹದ ಉಗುರುಗಳನ್ನು, ಅವು ಆಯುಧವಲ್ಲ, ಬಳಸಿದನು. ವಿಷ್ಣುವಿನ ಈ ರೂಪವು ವರದಿಂದ ಆವರಿಸಲ್ಪಟ್ಟಿಲ್ಲ. ಹೀಗಾಗಿ ನರಸಿಂಹನು ಧರ್ಮವನ್ನು ಪುನಃಸ್ಥಾಪಿಸಲು ಮತ್ತು ಹಿರಣ್ಯಕಶಿಪುವಿನ ದಬ್ಬಾಳಿಕೆಯನ್ನು ಕೊನೆಗೊಳಿಸಲು ಸಾಧ್ಯವಾಯಿತು. ನರಸಿಂಹ ಜಯಂತಿಯನ್ನು ಭಕ್ತರು ವಿಷ್ಣುವಿನ ಅವತಾರವಾದ ನರಸಿಂಹನನ್ನು ಗೌರವಿಸಲು ಆಚರಿಸುವ ವಿಶೇಷ ದಿನವಾಗಿದೆ. ನೀವು ನರಸಿಂಹ ಜಯಂತಿಯನ್ನು ಹೇಗೆ ಆಚರಿಸಬಹುದು ಎಂಬುದು ಇಲ್ಲಿದೆ. ಉಪವಾಸ. ನರಸಿಂಹ ಜಯಂತಿಯಂದು ಭಕ್ತರು ಉಪವಾಸ ಆಚರಿಸುತ್ತಾರೆ. ಅವರು ಹಿಂದಿನ ದಿನ ಒಂದೇ ಊಟವನ್ನು ಸೇವಿಸುತ್ತಾರೆ ಮತ್ತು ಉಪವಾಸದ ಸಮಯದಲ್ಲಿ ಎಲ್ಲಾ ರೀತಿಯ ಧಾನ್ಯಗಳು ಮತ್ತು ಧಾನ್ಯಗಳನ್ನು ತಪ್ಪಿಸುತ್ತಾರೆ. ಪೂಜಾ ವಿಧಿ ವಿಧಾನಗಳು. ನರಸಿಂಹ ಜಯಂತಿಯ ದಿನದಂದು ಭಕ್ತರು ಮಧ್ಯಾಹ್ನ ಮತ್ತು ಸಾಯಂಕಾಲ ಸೂರ್ಯಾಸ್ತದ ಮೊದಲು ಸಮಯದಲ್ಲಿ ವಿಶೇಷ ಪೂಜೆಗಳನ್ನು ಮಾಡುತ್ತಾರೆ. 2024 ರ ಮೇ 22 1 ರಂದು ಮಧ್ಯಾಹ್ನ 03:40 ರಿಂದ 06:18 ರವರೆಗೆ ಇರುವ ನಿರ್ದಿಷ್ಟ ಪೂಜೆ ಸಮಯವನ್ನು ಅನುಸರಿಸುವುದು ಮುಖ್ಯವಾಗಿದೆ. ಸಂಕಲ್ಪ. ಮಧ್ಯಾಹ್ನದ ಸಮಯದಲ್ಲಿ ಸಂಕಲ್ಪ ಅಥವಾ ನಿರ್ಣಯವನ್ನು ತೆಗೆದುಕೊಳ್ಳುವುದು ಆಚರಣೆಗಳ ಭಾಗವಾಗಿದೆ. ಇದು ಉಪವಾಸ ಮತ್ತು ಪೂಜೆಗೆ ಬದ್ಧತೆಯನ್ನು ಸೂಚಿಸುತ್ತದೆ. ಪಾರಣ. ಉಪವಾಸವು ಮರುದಿನ ಮುಕ್ತಾಯಗೊಳ್ಳುತ್ತದೆ ಮತ್ತು ಮುಹೂರ್ತದ ಪ್ರಕಾರ ಉಪವಾಸವನ್ನು ಮುರಿಯುವ ಸಮಯವನ್ನು ಪಾರಣ ಅನುಸರಿಸಬೇಕು. 2024ಕ್ಕೆ ಇದು ಮೇ 23 1 ರಂದು 05:09 ನಂತರ. ಪ್ರಾರ್ಥನೆಗಳು ಮತ್ತು ಪಠಣ. ಭಗವಾನ್ ನರಸಿಂಹನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸುವುದು ಮತ್ತು ಅವನ ನೋಟ ಮತ್ತು ಅವನ ಭಕ್ತ ಪ್ರಹ್ಲಾದನ ರಕ್ಷಣೆಯ ಕತೆಗಳನ್ನು ಓದುವುದು ಸಹ ಆಚರಣೆಯ ಭಾಗವಾಗಿದೆ. ದಾನ.
ಈ ಶುಭ ದಿನದಂದು ಪುಣ್ಯದ ಕಾರ್ಯವಾಗಿ ದೇಣಿಗೆ ನೀಡುವುದು ಮತ್ತು ಅಗತ್ಯವಿರುವವರಿಗೆ ಸಹಾಯ ಮಾಡುವುದು ವಾಡಿಕೆ. ನೆನಪಿಡಿ, ನರಸಿಂಹ ಜಯಂತಿಯ ಸಾರವೆಂದರೆ ಕೆಟ್ಟದ್ದರ ಮೇಲೆ ಒಳ್ಳೆಯದಕ್ಕೆ ವಿಜಯವನ್ನು ಸ್ಮರಿಸುವುದು ಮತ್ತು ನರಸಿಂಹ ದೇವರಿಂದ ರಕ್ಷಣೆ ಮತ್ತು ಆಶೀರ್ವಾದವನ್ನು ಪಡೆಯುವುದು. ಈ ಪವಿತ್ರ ದಿನದ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ಅನುಭವಿಸಲು ಭಕ್ತಿ ಮತ್ತು ಗೌರವದಿಂದ ಆಚರಿಸಿ. ನರಸಿಂಹ ಸ್ವಾಮಿಯ ಪೂಜೆಯನ್ನು ಮಾಡುವುದು ನರಸಿಂಹ ದೇವರ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಪಡೆಯಲು ಒಂದು ಅದ್ಭುತವಾದ ಮಾರ್ಗವಾಗಿದೆ. ಪೂಜೆಯನ್ನು ನಡೆಸುವ ಸರಳ ವಿಧಾನ ಇಲ್ಲಿದೆ. ಶುಚಿತ್ವ ಮತ್ತು ತಯಾರಿ. ನಿಮ್ಮ ಮನೆ ಮತ್ತು ಪೂಜಾ ಸ್ಥಳವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವ ಮೂಲಕ ಪ್ರಾರಂಭಿಸಿ. ಮನೆಯನ್ನು ತೋರಣಗಳು, ಹಬ್ಬದ ಮಾಲೆಗಳು ಮತ್ತು ತಾಜಾ ಹೂವುಗಳಿಂದ ಅಲಂಕರಿಸಿ. ಕಲಸಂ ಅದರ ಮೇಲೆ ನೀರು ತುಂಬಿಸಿ, ತೆಂಗಿನಕಾಯಿಯನ್ನು ಇಟ್ಟು ಕಲಶವನ್ನು ತಯಾರಿಸಿ. ನೀವು ನರಸಿಂಹ ಸ್ವಾಮಿ ಪೂಜೆಯನ್ನು ಮಾಡುವಲ್ಲಿ ಬಲಿಪೀಠ ಅಥವಾ ಪೂಜಾ ಸ್ಥಳವನ್ನು ಹೊಂದಿಸಿ. ಗಣಪತಿ ಪೂಜೆ. ನರಸಿಂಹ ಸ್ವಾಮಿಯ ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಗಣಪತಿ ಪೂಜೆಯನ್ನು ಮಾಡಿ. ಗಣಪತಿ ಮಂತ್ರಗಳನ್ನು ಪಠಿಸಿ ಮತ್ತು ಗಣೇಶನ ಆಶೀರ್ವಾದ ಪಡೆಯಿರಿ. ನರಸಿಂಹ ಸ್ವಾಮಿ ಪೂಜೆ. ದೀಪವನ್ನು ಬೆಳಗಿಸಿ ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧೀಕರಿಸಲು ಧೂಪ ಅರ್ಪಿಸಿ. ಬಲಿಪೀಠದ ಮೇಲೆ ನರಸಿಂಹ ದೇವರ ಚಿತ್ರ ಅಥವಾ ಚಿತ್ರವನ್ನು ಇರಿಸಿ. ನರಸಿಂಹ ಮಂತ್ರಗಳನ್ನು ಅಥವಾ ಸ್ತೋತ್ರಗಳನ್ನು ಭಕ್ತಿಯಿಂದ ಜಪಿಸಿ. ತಾಜಾ ಹೂವುಗಳು, ಹಣ್ಣುಗಳು ಮತ್ತು ಸಿಹಿತಿಂಡಿಗಳನ್ನು ದೇವರಿಗೆ ಅರ್ಪಿಸಿ. ಶುದ್ಧೀಕರಣದ ಸಂಕೇತವಾಗಿ ವಿಗ್ರಹ ಅಥವಾ ಚಿತ್ರದ ಮೇಲೆ ಗಂಗಾಜಲವನ್ನು ಸುರಿಯಿರಿ. ನರಸಿಂಹ ದೇವರ 108 ನಾಮಗಳನ್ನು ಪಠಿಸುವ ಮೂಲಕ ನೀವು ಅರ್ಚನೆಯನ್ನು ಮಾಡಬಹುದು. ಪೂಜೆಯನ್ನು ಮುಕ್ತಾಯಗೊಳಿಸಿ. ನಿಮ್ಮ ಹೃತ್ಪೂರ್ವಕ ಪ್ರಾರ್ಥನೆಗಳನ್ನು ವ್ಯಕ್ತಪಡಿಸಿ ಮತ್ತು ನರಸಿಂಹ ದೇವರ ಆಶೀರ್ವಾದವನ್ನು ಪಡೆಯಿರಿ. ಕುಟುಂಬದ ಸದಸ್ಯರು ಮತ್ತು ಅತಿಥಿಗಳಿಗೆ ಪ್ರಸಾದವನ್ನು ವಿತರಿಸಿ, ಮಿಠಾಯಿಗಳನ್ನು ಅರ್ಪಿಸಿ. ಪ್ರಾಮಾಣಿಕತೆ, ನಂಬಿಕೆ ಮತ್ತು ಭಕ್ತಿಯಿಂದ ಪೂಜೆಯನ್ನು ಮಾಡಲು ಮರೆಯದಿರಿ. ನರಸಿಂಹ ದೇವರು ದುಷ್ಟ ಶಕ್ತಿಗಳಿಂದ ಭಕ್ತರನ್ನು ರಕ್ಷಿಸಲು ಮತ್ತು ಅವರ ಇಷ್ಟಾರ್ಥಗಳನ್ನು ಪೂರೈಸಲು ಹೆಸರುವಾಸಿಯಾಗಿದ್ದಾನೆ. ನಿಮ್ಮ ನರಸಿಂಹ ಸ್ವಾಮಿಯ ಪೂಜೆಯು ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ನೆರವೇರಿಕೆಯನ್ನು ತರಲಿ. ಪ್ರಸಾದ, ಪವಿತ್ರ ಆಹಾರ ನೈವೇದ್ಯ ಹಿಂದೂ ಆರಾಧನೆಯಲ್ಲಿ ಅತ್ಯಗತ್ಯ ಪಾತ್ರವನ್ನು ವಹಿಸುತ್ತದೆ ಮತ್ತು ಅದನ್ನು ಭಗವಾನ್ ನರಸಿಂಹನಿಗೆ ಅರ್ಪಿಸುವುದು ಭಕ್ತಿಯನ್ನು ವ್ಯಕ್ತಪಡಿಸಲು ಮತ್ತು ಆಶೀರ್ವಾದ ಪಡೆಯಲು ಒಂದು ಮಾರ್ಗವಾಗಿದೆ. ನರಸಿಂಹ ದೇವರಿಗೆ ಸಂಬಂಧಿಸಿದ ಕೆಲವು ಸಾಮಾನ್ಯ ಪ್ರಸಾದ ವಸ್ತುಗಳು ಇಲ್ಲಿವೆ. ಪುಳಿಹೊರ, ಹುಣಸೆ ಅಕ್ಕಿ. ಹುಣಸೆ ಹಣ್ಣಿನ ಅನ್ನ ಎಂದು ಕರೆಯಲ್ಪಡುವ ಪುಳಿಹೋರವು ನರಸಿಂಹ ದೇವರಿಗೆ ಅರ್ಪಿಸುವ ಜನಪ್ರಿಯ ಪ್ರಸಾದವಾಗಿದೆ. ಇದು ಅವರ ನೆಚ್ಚಿನ ಭಕ್ಷ್ಯಗಳಲ್ಲಿ ಒಂದಾಗಿದೆ ಎಂದು ನಂಬಲಾಗಿದೆ. ಕಟುವಾದ ಮತ್ತು ಸುವಾಸನೆಯ ಅನ್ನವನ್ನು ಹುಣಸೆ ಹಣ್ಣಿನ ತಿರುಳು, ಮಸಾಲೆಗಳು ಮತ್ತು ಅನ್ನದೊಂದಿಗೆ ತಯಾರಿಸಲಾಗುತ್ತದೆ. ಇದು ಜೀವನದಲ್ಲಿ ಸುವಾಸನೆ ಮತ್ತು ಭಾವನೆಗಳ ಸಮತೋಲನವನ್ನು ಸಂಕೇತಿಸುತ್ತದೆ. ದದ್ಯೋದನನ್, ಮೊಸರು ಅನ್ನ.
ದದ್ಯೋದಾನಂ ಅಥವಾ ಮೊಸರು ಅನ್ನ ನರಸಿಂಹ ದೇವರಿಗೆ ಅರ್ಪಿಸುವ ಮತ್ತೊಂದು ಸಾಂಪ್ರದಾಯಿಕ ಪ್ರಸಾದವಾಗಿದೆ. ಇದು ಮೊಸರಿನೊಂದಿಗೆ ಬೆರೆಸಿದ ಬೇಯಿಸಿದ ಅನ್ನವನ್ನು ಒಳಗೊಂಡಿರುತ್ತದೆ. ಸಾಸಿವೆ ಕಾಳುಗಳು, ಕರಿಬೇವಿನ ಎಲೆಗಳು ಮತ್ತು ಇತರ ಮಸಾಲೆಗಳೊಂದಿಗೆ ಹದಗೊಳಿಸಲಾಗುತ್ತದೆ. ಮೊಸರು ಅನ್ನವು ಸರಳತೆ ಮತ್ತು ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಲಡ್ಡು ಸಿಹಿಯಾದ ಚೆಂಡಿನ ಆಕಾರದ ಸಿಹಿ ಭಕ್ಷ್ಯವನ್ನು ಸಾಮಾನ್ಯವಾಗಿ ಪೂಜೆಯ ಸಮಯದಲ್ಲಿ ದೇವತೆಗಳಿಗೆ ನೀಡಲಾಗುತ್ತದೆ. ನರಸಿಂಹ ದೇವರಿಗೆ ಅರ್ಪಿಸಲು ನೀವು ಹಿಟ್ಟು, ಸಕ್ಕರೆ ಮತ್ತು ತುಪ್ಪದಂತಹ ಪದಾರ್ಥಗಳಿಂದ ಮಾಡಿದ ಲಡ್ಡುಗಳನ್ನು ತಯಾರಿಸಬಹುದು ಅಥವಾ ಖರೀದಿಸಬಹುದು. ವಡಾ ಖಾರದ ಕರಿದ ತಿಂಡಿ ಸೂಕ್ತವಾದ ಪ್ರಸಾದ ಆಯ್ಕೆಯಾಗಿದೆ. ಉದ್ದಿನ ಬೇಳೆಯಿಂದ ಕಪ್ಪು ತಯಾರಿಸಿದ ಗರಿಗರಿಯಾದ ವಡಾಗಳನ್ನು ತಯಾರಿಸಿ ಮತ್ತು ಅವುಗಳನ್ನು ದೇವರಿಗೆ ಅರ್ಪಿಸಿ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಶೇರ್ ಮಾಡಿ ಮತ್ತು ಚಂದಾದಾರರಾಗಿ ವೀಕ್ಷಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.